ದಕ್ಷ ಶಾಪ ಕೊಟ್ಟ. ಜನ್ಮಾದ್ಯಸ್ಯೇತೋನ್ಮಯಾದಿತರತಶ್ಚಾರ್ಥೇಷು ವಿಘ್ನೇಶ್ವರಾಟ್ ತೇನೆ. 10 ನಿಮಿಷ ಅಲ್ಲ, ಅದಕ್ಕೋಸ್ಕರ ಹೇಳಿಲ್ಲ, ಟೈಮ್ ಆಗುತ್ತೆ ಅಂತ. ಮುಂದೆ ಹೋಗ್ಲಿ, ಶ್ಲೋಕಗಳು ಹಿಂದೆ ಇದೆ. ಭೃಗುದ್ದು ಆಗಿದೆ ಮುಂದೆ. ಎರಡನೇ ಅಧ್ಯಾಯ ಮುಕ್ತಾಯ ಆಗಿ ಮೂರನೇ ಅಧ್ಯಾಯದಲ್ಲಿ ಶಾಪಗಳ ಮಳೆ ಸುರಿದು ಬಿಟ್ಟಿದೆ, ಸುರಿಮಳೆ. ಆ ಕಡೆಯಿಂದ ದಕ್ಷನು ಶಾಪ, ನಂದಿನೂ ಶಾಪ, ಭೃಗುನು ಶಾಪ. ಶಾಪಗಳ ಸುರಿಮಳೆಯಲ್ಲಿ ಎಲ್ಲರೂ ಪಾಪ ಪಾಪ ಆಗ್ಬಿಟ್ಟಿದ್ದಾರೆ. ಯಾರಿಗ್ ಮಾತಾಡ್ಬೇಕು ಯಾರಿಗ್ ಬಿಡ್ಬೇಕು ಗೊತ್ತಾಗ್ತಾ ಇಲ್ಲ, ಎಲ್ಲ ಕಂಗಾಲಾಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ತೀವ್ರವಾದ ಕ್ಷೋಭೆ ಉಂಟಾದಾಗ ಪ್ರತಿಕ್ರಿಯಿಸ್ಬೇಕು ಹೇಗೆ ಅಂತ ಗೊತ್ತಾಗದೆ ಸದಾ ವಿದ್ವಿಷತೋರೇವಂ ಕಾಲೋ ವಿವದಮಾನಯೋ ಜಾಮಾತು ಶ್ವಶುರಸ್ಯಾಪಿ ಸುಮಹಾನ್ ಅತಿಚಕ್ರಮೇ. ಈ ರೀತಿ ನಿರಂತರ ಅಳಿಯ ಮತ್ತು ಮಾವನ ನಡುವಿನ ಕಲಹ ಮುಂದುವರಿಯಿತು. ವಿದ್ವೇಷತೋಹೋ ವಿವದಮಾನಯೋಹೋ. ವಿವದ ಅಂದ್ರೆ ಇವರ ವಿಷಯಕ್ಕೆ ಅವ್ರ ವಿರೋಧ, ಅವರ ವಿಷಯಕ್ಕೆ ಇವ್ರ ವಿರೋಧ. ಹೀಗೆ ಒಂದು ರೀತಿ ಏಕ ವಿಷಯಕವಾದ ನಿಷ್ಠೆ ಇಲ್ಲ. ವಿವದಮಾನ, ಯಾವ ನೋಡಿದ್ರು ಅವ್ರು ಹಾಗೆ ಹೇಳಿದ್ರ ಅದಾಗುದಿಲ್ಲ, ಇವ್ರಿಗೆ ಹೇಳಿದ್ರ ಅದಾಗುದಿಲ್ಲ, ಅವರಿಬ್ರು ಹೇಳ್ತಾರೋ ಇಲ್ಲೋ ಗೊತ್ತಿಲ್ಲ, ಇವರಿಬ್ರು ಯಾರೋ ಉಳಿದವರೆಲ್ಲ ಅವ್ರ ಹೆಸರು ಹೇಳ್ಕೊಂಡು ಓಡಾಡೋರೆಲ್ಲ ಆ ರೀತಿ ಜಗಳ ಆಡ್ಕೊಂಡು, ದಕ್ಷನ ಪಾರ್ಟಿ ಅಂತ ಒಂದಿಷ್ಟು ಸಂಘ, ಶಿವನ ಪಾರ್ಟಿ ಅಂತ ಒಂದಿಷ್ಟು ಸಂಘ. ಈ ಸಂಘದ ಸಂಚಾಲಕರೆಲ್ಲ ಅವರವರಿಗೆ ಬೇಕಿದ್ದ ಬೇಳೆನ್ನೆಲ್ಲ ಬೇಯಿಸುವಂತಹ ಪರಿಸ್ಥಿತಿ ಎಲ್ಲಾ ಕಡೆನೂ ಇರುವಂತೆ ಇಲ್ಲೂ ಆಯ್ತು. ಜಾಮಾತುಹು ಶ್ವಶುರಸ್ಯಾಪಿ, ಅಳಿಯ ಮತ್ತು ಮಾವನ ನಡುವಿನ ವಿವಾದಿತವಾದ ಕಾಲ ಸುಮಹಾನ್ ದೊಡ್ಡದಾಗ್ತಾ ಹೋಯ್ತು, ಅದನ್ನ ಇಲ್ಲೇ ಇಲ್ಲ, ಬೆಳೀತಾ ಹೋಯ್ತು. ಯದಾಭಿಷಿಕ್ತೋ ದಕ್ಷಸ್ತು ಬ್ರಹ್ಮಣ ಪರಮೇಷ್ಠಿನ ಪ್ರಜಾಪತೀನಾಂ ಸರ್ವೇಷಾಂ ಆಧಿಪತ್ಯೆ ಮಯೋ ಭವತ್. ಮಯ ಅಂದ್ರೆ ಒಂಥರ ಅಹಂಕಾರ. ಯಾವಾಗ ದಕ್ಷನು ಪರಮೇಷ್ಠಿಯಾಗಿರುವಂತಹ ಚತುರ್ಮುಖನಿಂದ ನೀನು ಪ್ರಜಾಪತಿಗಳಲ್ಲಿ ಓರ್ವ ಅನ್ನೋದಾಗಿ ಅವನನ್ನ ಅಭಿಷಿಕ್ತನನ್ನಾಗಿಸಿದನೋ, ಆಗ ಇನ್ನು ಮರ್ಕಟಸ್ಯ ಸುರಾಪಾನಂ ಅಂತ ಇನ್ನಷ್ಟು ಮೊದಲೇ ಕೋಪ ನೆತ್ತಿಯಲ್ಲಿತ್ತು, ಚಿತ್ತವು ಸೇರ್ಕೊಳ್ತು. ಇಷ್ಟ್ವಾ ಸವಾಜಪೇಯೇನ ಬ್ರಹ್ಮಿಷ್ಟೋ ಭೂಯ ಏವ ಚ ಬೃಹಸ್ಪತಿ ಸವಂ ನಾಮ ಪ್ರಮಾರೇಭೆ ಕ್ರತೂತ್ತಮಂ. ಸಮಾರೇಭೆ ವಾಜಪೇಯ ಯಾಗವನ್ನ ಮಾಡಿದ ಬ್ರಹ್ಮಿಷ್ಠ ಪರಮಾತ್ಮ ಅಂದ್ರೆ ದಕ್ಷ ಕೊಟ್ಟಂತಹ ವಿಶೇಷ ಅಧಿಕಾರವನ್ನ ಮನಸ್ಸಿನಲ್ಲಿಟ್ಟುಕೊಂಡು ವಾಜಪೇಯ ಯಾಗವನ್ನ ಭೂಯಃ ಮತ್ತೆ ಮತ್ತೆ ಮಾಡಿದ. ಮತ್ತೊಂದ್ಸರ್ತಿ ಬೃಹಸ್ಪತಿ ಸವ ಅಂತ ಒಂದು ಮಹಾ ಯಜ್ಞವನ್ನ ನಡೆಸಿದ. ಬೃಹಸ್ಪತಿ ಸವಂ, ಬೃಹಸ್ಪತಿ ಸವಂ ನಾಮ ಸಮಾರೇಭೆ ಕ್ರತೂತ್ತಮಂ. ಉತ್ತಮಂ ಕ್ರತು, ಉತ್ತಮವಾದ, ಕ್ರತುಷು ಉತ್ತಮಃ ಕ್ರತುತ್ತಮಃ, ಕ್ರತುಗಳಲ್ಲಿ ಅತ್ಯಂತ ಉತ್ತಮವಾದ ಬೃಹಸ್ಪತಿ ಸವ ಅನ್ನುವ ಒಂದು ಯಾಗವನ್ನು ಮಾಡಿದ. ಕ್ರತು ಅಂದ್ರೆ ಯಜ್ಞ. ತಸ್ಮಿನ್ ಬ್ರಹ್ಮರ್ಷಯ ಸರ್ವೇ ದೇವರ್ಷಿ ಪಿತೃದೇವತಾ ಆಸನ್ ಕೃತಸ್ವಸ್ಯೇನಾಃ ತತ್ಪತ್ನ್ಯಶ್ಚ ಸ್ವಭರ್ತೃಕಾಃ. ಕೇಳಿಸ್ತಿದ್ಯಾ? ಬೃಹಸ್ಪತಿ ಸವದಲ್ಲಿ ಅನೇಕ ದೇವತೆಗಳು, ಋಷಿಗಳು ಯಾಗವನ್ನ ಮಾಡ್ಲಿಕ್ಕೆ ಅಂತ ಸಿದ್ಧಿ ಈಗಾಗಲೇ ಸಿದ್ಧರಾದಂಥವರೆಲ್ಲರೂ ಕೂಡ ಆ ಕ್ರತುವಿನಲ್ಲಿ ಭಾಗವಹಿಸ್ಲಿಕ್ಕೋಸ್ಕರ ತಮ್ಮ ಮಡದಿಯರ ಜೊತೆಗೆ ಅಲ್ಲಿಗೆ ಬಂದಿದ್ದಾರೆ. ಶ್ಲೋಕ ಮುಂದೆ ಹೋಗ್ಲಿ.
ಇನ್ನೊಂದು ಶ್ಲೋಕ ಇದೆ ಅರ್ಜೆಂಟು. ಓ ದೇವರೇ. ತದುಪಶ್ರುತ್ಯ ನಭಸಿ ಖೇಚರಾಣಾಂ ಪ್ರಜಲ್ಪತಾಂ ಸತಿ ದಾಕ್ಷಾಯಿಣಿ ದೇವಿ ಪಿತೃಯಜ್ಞ ಮಹೋತ್ಸವಂ. ಆ ವಿಷಯವನ್ನ ಕೇಳಿ ಆಕಾಶದಲ್ಲಿ ಆಕಾಶ ಖೇಚರರು ಪರಸ್ಪರ ಮಾತಾಡಿಕೊಂಡು, ದಕ್ಷ ದೊಡ್ಡ ಯಾಗ ಮಾಡ್ತಾ ಇದ್ದಾನೆ, ಬಾಬಾ ಅದ್ಭುತ, ಎಷ್ಟು ಜನ ಸೇರ್ತಿದ್ದಾರೆ, ಏನ್ ಜನ, ಏನು ಆ ವೈಭವ, ಅದು ಬಹಳ ದಿವಸಗಳಿಂದ ನಡೀತಾ ಇರುವ ಯಾಗ. ಆದ್ರಿಂದಾಗಿ ಹೋಗೋರು ಬರೋರೆಲ್ಲ ಇವತ್ತು ಆ ತಿಂಡಿ ಚೆನ್ನಾಗಿತ್ತು, ಈ ಊಟ ಚೆನ್ನಾಗಿತ್ತು, ಇವತ್ತು ಅದೇನೋ ಕೊಟ್ಟಿದ್ರು ಅದ್ಭುತವಾಗಿತ್ತು, ಆ ಅಗ್ನಿ ದಗದಗ ಅಂತ ಉರಿತಾ ಇರ್ಬೇಕಾದ್ರೆ ಅಗ್ನಿದೇವನೇ ಬಂದಾಗಿತ್ತು. ಯಾರ್ಯಾರಿಗೆ ಯಾವ್ದ್ಯಾವ್ ಇಷ್ಟವೋ ಆಯಾ ವಿಷಯವನ್ನ ಅವ್ರವ್ರು ಮಾತಾಡ್ತಾರೆ. ಕೆಲವರು
ಹರಿ ಓಂ ಆಚಾರ್ಯ, ತಮ್ಮ ಧ್ವನಿ ಕೇಳಿಸ್ತಾ ಇಲ್ಲ ಸರ್. ಸರ್ ಹರಿ ಓಂ, ತಮ್ಮ ಧ್ವನಿ ಕೇಳಿಸ್ತಾ ಇಲ್ಲ ಸರ್. ಹರಿ ಓಂ.
ದೇವತೆಗಳ ಮಾತುಗಳಲ್ಲಿ ಯಜ್ಞದ ವರ್ಣನೆಗಳನ್ನ ಕಂಡು ಬಹಳ ಸಂತುಷ್ಟಳಾಗಿ ತಾನು ಆ ಯಾಗದಲ್ಲಿ ಭಾಗವಹಿಸಬೇಕು ಅಂತ ಸತಿ ದಾಕ್ಷಾಯಿಣಿ ಯೋಚನೆ ಮಾಡ್ತಾಳೆ. ಆಗ ಈ ವಿಷಯದಲ್ಲಿ ತಂದೆ ಮನೆಗೆ ತಾಯಿ ಮನೆಗೆ ಹೋಗ್ಲಿಕ್ಕೋಸ್ಕರ ಗಂಡನನ್ನ ಕೇಳಬೇಕು ಅನ್ನೋ ದೃಷ್ಟಿಯಿಂದ ಹೋಗ್ತಾಳೆ ಅನ್ನುವಲ್ಲಿಗೆ ಇವತ್ತಿನ ಈ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ನಾಳೆ ಮತ್ತೆ ಇದರ ವಿವರ ನೋಡೋಣ. ಏನು ಬಸ್ಸಲ್ಲಿ ಪಾಠ ಮಾಡ್ಬೇಕಾ? ಈಗ ಮಳೆ ಜೋರಿದೆ, ಇಲ್ಲ ಅಂದ್ರೆ ಅಲ್ಲಿ ಹೋಗೋ ತನಕ ಮಾಡ್ಬೋದಿತ್ತು ದಾರಿಯಲ್ಲಿ. ಬಿಡದ ಮಳೆ. ಏನೋ
ಕಾಣ್ತಾ ಇದೆ ಅಂತೆ.
ಕಾಣಿಸ್ತಿಲ್ವಾ? ಸರಿ, ನೀರಿಗೆ ಹೀಗೆ ಹಿಡಿದು ಬಿಡ್ತೇನೆ ಫೋನು.
ಸರಿ, ಆಯ್ತು. ರಾಮ್ ರಾಮ್. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ಸ್ವಭಾವಂ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ತಪಸ್ಸಿನೋ ದಾನಪರಾಯ ಶಕ್ತಿನೋ ಮನಸ್ಸಿನೋ ಮಂತ್ರವಿದಸ್ತು ಮಂಗಲಾಃ ಕ್ಷೇಮಂ ಕೃಷ್ಣಾಯ ದರ್ಪಣಂ ತಸ್ಮೈ ಗುರುಕೃಪೇ ನಮೋ ನಮಃ. ಸದ್ಭಾವನಾ ಪ್ರಾಣಿ ಮಂಗಲಂ. ಬಸ್ಸೊಂದು ಬಿಟ್ಟು ಹೋಗ್ತೇನೆ, ಮತ್ತೆ ನಾಳೆ ಇಲ್ಲೇ ಇರ್ಬೇಕಾಗುತ್ತೆ. ರಾಮ್ ರಾಮ್.